ಚನ್ನರಾಯಪಟ್ಟಣ ತಾಲೂಕು ಬೀಚಗೊಂಡನಹಳ್ಳಿ ಮಾರುತಿ ದೇವಾಲಯದಲ್ಲಿ ಬ್ರಹ್ಮರಥೋತ್ಸವ ಬಹಳ ವೈಭವದಿಂದ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ನೆರವೇರಿತು. ಮಾರುತಿ ಮೂರ್ತಿಗೆ ವಿಶೇಷ ಅಲಂಕಾರ ಮಾಡಲಾಯಿತು. ಎಲ್ಲ ಭಕ್ತರಿಗೆ ತೀರ್ಥ ಪ್ರಸಾದ, ಅನ್ನದಾನ ನೀಡಲಾಯಿತು. ಮಾಜಿ ಎಂಎಲ್ಸಿ ಗೋಪಾಲಸ್ವಾಮಿ, ದೇವಾಲಯ ಆಡಳಿತ ಮಂಡಳಿ ಅಧ್ಯಕ್ಷ ರಾಮಚಂದ್ರ, ಉಪಾಧ್ಯಕ್ಷ ಚಂದ್ರಶೇಖರ್, ಕಾರ್ಯದರ್ಶಿ ನಿಂಗೇಗೌಡ, ಖಜಾಂಚಿ ಬಸವರಾಜ್, ಕನ್ವೀನರ್ ಆನಂದ್, ಅರ್ಚಕರಾದ ಶ್ರೀಧರ್ ಮೂರ್ತಿ ಸೇರಿದಂತೆ ಅನೇಕ ಮಂದಿ ಭಕ್ತರು ಇದೇ ವೇಳೆ ಉಪಸ್ಥಿತರಿದ್ದರು.
ಈಗಲೇ ಬರ್ತೀವಿ. ಸರಿ, ಫೋನ್ ಮಾಡಿ.
ಇದು ಅಕ್ಕಿ ಒಗ್ಗರಣೆ ಚೇಂಜ್ ಮಾಡಿ.
ಕೇಳಿ ಕೇಳಿ ಅವ್ರನ್ನೇ.